ನಮಸ್ಕಾರ, ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ವೀಕ್ಷಕರೇ, ಕಷ್ಟಗಳು, ಸಮಸ್ಯೆಗಳು ಇವೆಲ್ಲವೂ ಸಹ ಮನುಷ್ಯ ಅಂದಮೇಲೆ ಕಾಮನ್. ಇನ್ನು ಆ ಕಷ್ಟಗಳು, ಸಮಸ್ಯೆಗಳು ಯಾವ ರೀತಿ ಬರುತ್ತೆ, ಇನ್ನು ರಾಶಿಗಳಲ್ಲಿ, ನಕ್ಷತ್ರಗಳಲ್ಲಿ ಗ್ರಹಗತಿಗಳು ಯಾವ ರೀತಿ ಬದಲಾವಣೆ ಆಗುತ್ತೆ, ಇದರಿಂದ ಸಮಸ್ಯೆಗಳು ಪ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ಕೋಬೇಕು, ಇವೆಲ್ಲವನ್ನ ತಿಳಿಸ್ಕೊಡಕ್ಕೆ ಅಂತಾನೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಕ್ರಿಸ್ಟಲ್ ಜ್ಯೋತಿಷಿಗಳಾದಂತಹ ಶ್ರೀಮತಿ ಮಿತಾ ಅವರು. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಮ್ಯಾಮ್.
ನಮಸ್ತೆ
ಮ್ಯಾಮ್. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಮನುಷ್ಯ ಅಂದಮೇಲೆ ಗ್ರಹಗತಿಗಳ ಬದಲಾವಣೆಯಿಂದಾಗಿ ಅವರ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರುತ್ತೆ. ಇದನ್ನ ಅವ್ರು ಯಾವ ರೀತಿ ಬಗೆಹರಿಸ್ಕೋಬೇಕು, ಇವ್ಯಾವೂ ಸಹ ಗೊತ್ತಿರಲ್ಲ ಅಂತ. ಆ, ಇದಕ್ಕೆ ಪರಿಹಾರ ಏನು, ಅವ್ರು ಇದನ್ನ ಯಾವ ರೀತಿ ಬಗೆಹರಿಸ್ಕೋಬೇಕು?
ನೋಡಿ, ಪರಿಹಾರ ಅಂತ ಅಂದರೆ ಪರಿಹಾರ ಎಲ್ಲದಕ್ಕೂ ಪರಿಹಾರ ಇದೆ. ಆದರೆ ನಮ್ಮ ಒಂದು ಇದರಲ್ಲಿ ಅಳವಡಿಸ್ಕೊಳ್ಳೋದು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ನಮ್ಮ ಗ್ರಹಗತಿಗಳನ್ನ ನೋಡಿ ಯಾವ ಗ್ರಹ ನಮಗೆ ಕೆಟ್ಟಿದೆ, ಯಾವ ಗ್ರಹ ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ನಾವು ನೋಡ್ಕೊಳ್ಬೇಕು. ಟೈಮ್ ಹೇಗಿದೆ, ನಮ್ಮ ಟೈಮ್ ಚೆನ್ನಾಗಿದೆಯಾ, ನಮ್ಮ ಟೈಮ್ ಬ್ಯಾಡಾಗಿದೆಯಾ ಅನ್ನೋದು ನೋಡಿಕೊಂಡು ನಾವು ಅದಕ್ಕೆ ಪರಿಹಾರ ಮಾಡ್ಕೊಳ್ತಾ ಮತ್ತು ಆ ಮಾರ್ಗದಲ್ಲಿ ನಡೀತಾ ಹೋದರೆ ಖಂಡಿತವಾಗ್ಲೂ ನಾವು ಎಲ್ಲ ಕಡೆಯಿಂದನೂ ಜಯವನ್ನು ಸಾಧಿಸ್ತಾ ಹೋಗ್ತೀವಿ. ನಮ್ಮ ಕೆರಿಯರ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಎಸ್ ಮ್ಯಾಮ್, ಮತ್ತೆ ನಾವು ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಒಂದು ಕರೆ ಇದೆ, ತಗೊಳ್ಳೋಣ. ಹಲೋ ಹಲೋ,
ಹಲೋ,
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ದಾಬಸ್ಪೇಟೆಯಿಂದ ಮೇಡಮ್.
ದಾಬಸ್ಪೇಟೆಯಿಂದ. ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ತಂಗಿ ಮಗನ ಬಗ್ಗೆ ಕೇಳಬೇಕು.
ಅವ್ರು ಹುಟ್ಟಿರುವಂಥ ದಿನಾಂಕ ಮತ್ತೆ ಸಮಯ ಹೇಳಿ.
ಒಂಬತ್ತು ಏಳು ಎರಡು ಸಾವಿರದ ಹನ್ನೆರಡು,
ಒಂಬತ್ತು ಏಳು ಎರಡ್ ಸಾವಿರದ ಹನ್ನೆರಡು. ಅವ್ರು ಹುಟ್ಟಿರುವಂಥ ಸಮಯ?
ಬೆಳಗ್ಗೆ ಹನ್ನೊಂದು ಮೂವತ್ತು.
ಬೆಳಗ್ಗೆ ಹನ್ನೊಂದು ಮೂವತ್ತು. ಅವ್ರ ಹೆಸರು?
ದೀಪಕ್ ಅಂತ.
ದೀಪಕ್. ಓಕೆ ಮೇಡಮ್ ಅವರಿದ್ದಾರೆ, ಮಾತಾಡಿ.
ಅಮ್ಮ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಸೋಮವಾರ ಹುಟ್ಟಿರ್ತಾರೆ ಅವರು.
ಹೌದು.
ಮೀನರಾಶಿ, ಪೂರ್ವಭಾದ್ರ ನಕ್ಷತ್ರ ಇರುತ್ತೆ.
ಹಾಂ,
ಏನು ಮಾಡ್ತಿರ್ತಾರೆ ಇವಾಗ?
ಎಂಟನೇ ಕ್ಲಾಸ್ ಓದ್ತಾ ಇದ್ದಾರೆ ಮೇಡಮ್. ಸ್ವಲ್ಪ ತೀಟೆ ಜಾಸ್ತಿ.
ಎರಡು ಸಾವಿರದ ಹದಿಮೂರರಿಂದ ನೋಡಿ ಶನಿ ದಶೆ ಸ್ಟಾರ್ಟ್ ಆಗಿದೆ ಅವ್ರಿಗೆ. ಎರಡು ಸಾವಿರದ ಮೂವತ್ತೆರಡು.
ಹಾಂ,
ಅವ್ರ ತಂದೆ ಏನು ಮಾಡ್ತಿದ್ದಾರೆ?
ಅವ್ರ ತಂದೆ ಫ್ಯಾಕ್ಟ್ರಿಗೆ ಹೋಗ್ತಾರೆ ಮೇಡಮ್.
ಅವ್ರದ್ದೇ ಓನ್ ಫ್ಯಾಕ್ಟ್ರಿನ, ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾರಮ್ಮ?
ಕೆಲ್ಸಕ್ಕೆ ಹೋಗ್ತಾರೆ ಮೇಡಮ್, ಬೇರೆ ಕಡೆ.
ಓಕೆ ಓಕೆ ನೋಡಿ, ಮಗು ಜಾತಕ ತುಂಬ ಚೆನ್ನಾಗಿದೆ.
ಹ್ಞೂ.
ಮಗು ಜಾತಕ ಸೂಪರಾಗಿದೆ. ಯಾಕಂದರೆ ಲಗ್ನ ಬಂದು ಕನ್ಯಾ ಲಗ್ನ ಬರುತ್ತೆ, ಕನ್ಯಾ ಲಗ್ನ ಮೀನ ರಾಶಿ ಬರುತ್ತೆ.
ಹಾಂ
ಸೊ ಇವಾಗ ಯಾಕೆ ಓದ್ತಾ ಇಲ್ಲ ಅಂತಂದರೆ, ಇವಾಗ ನಡೀತಾ ಇರೋದು ಶನಿ ದಶೆ ನಡೀತಾ ಇದೆ.
ಹಾಂ. ಹ್ಞೂ.
ಒಂಚೂರು ತೀಟೆ ಜಾಸ್ತಿ ಮಾಡ್ತಾನೆ, ಹೇಳಿದ ಮಾತು ಕೇಳಲ್ಲ ಅನ್ಸುತ್ತೆ ಅಲ್ವಾ?
ಹೌದು ಹೌದು.
ಹಾಂ, ಹೇಳಿದ ಮಾತು ಕೇಳೋದಿಲ್ಲ, ಸ್ವಲ್ಪ ಹಠ ಮಾಡ್ತಾನೆ, ಮತ್ತು ಅವನು ಹೇಳ್ದಂಗೆ ಆಗಬೇಕು, ಆ ಥರ ಒಂಚೂರು ಕೇಳ್ ಮಾಡ್ತಾನೆ.
ಹಾಂ.
So ಇವಾಗ ಎಜುಕೇಷನ್ ಅಂತಂದರೆ ನೋಡಿ, ನಿಮ್ಮ ಮಗುಗೆ ನಮ್ಮಲ್ಲಿ ಒಂದು ಎಜುಕೇಷನ್ ಸ್ಟೋನು ಬ್ರೇಸ್ಲೆಟು ಸಿಕ್ಕುತ್ತೆ. ಇಲ್ಲ ಅಂದರೆ ಅದೇನಾಗುತ್ತೆ, ಇದೇ ಕಂಟಿನ್ಯೂ.
ಹಾಂ
ಯಾಕಂದರೆ ಶನಿ ದಶೆ ನಡೆದಾಗ ಮಕ್ಕಳಿಗೆ ಎಜುಕೇಷನು ಸ್ವಲ್ಪ ಡಲ್ ಆಗ್ತಾರೆ, ಓದಬೇಕು ಅನ್ನೋ ಇಂಟ್ರೆಸ್ಟ್ ಇರೋದಿಲ್ಲ.
ಹಾಂ.
ಎಲ್ಲೋ ಒಂದು ಕಡೆ ಆಟ ಆಡಬೇಕು, ಏನೋ ಮಾಡಬೇಕು. ಅಕಸ್ಮಾತ್ ತುಂಬ ಬಲವಂತವಾಗಿ ಕೂಡ್ಸಿದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಓದ್ಬೋದು ಅಷ್ಟೇ, ಅದಾದಮೇಲೆ ಓದೋದಿಲ್ಲ.
ವಿದ್ಯೆ ಚೆನ್ನಾಗಿದೆ, ಶ್ರಮ ಹಾಕಲ್ಲ ಮೇಡಮ್ ಅವನು.
ಹೌದು ಹೌದು, ವಿದ್ಯೆ ಚೆನ್ನಾಗಿದೆ. ಯಾಕಂದ್ರೆ ಗುರು ಶುಕ್ರ ಒಟ್ಟಿಗೆ ಇದ್ದಾರೆ ನಿಮ್ಮ ಮಗುಗೆ.
ಹ್ಞೂ ಹ್ಞೂ
ಅಂದ್ರೆ ಇವನು ತುಂಬಾ ಬಿಸ್ನೆಸ್ ಮಾಡ್ತಾನೆ, ಓನ್ ಓನಾಗಿ ಕೆಲಸ ಮಾಡೋದು, ಸ್ವಂತ ಕೆಲಸ ಮಾಡೋದು, ಕೆರಿಯರ್ ತುಂಬಾ ಚೆನ್ನಾಗಿದೆ.
ಹ್ಞೂ.
ಈ ಮಗು ಹುಟ್ಟಿದ್ಮೇಲೆ ಈ ಮಗು ಹಿಂದೆ ಮುಂದೆ ಬೇರೆ ಮಕ್ಳಿದಾವ?
ಇಲ್ಲ ಮೇಡಮ್, ಅವನೊಬ್ಬನೇ.
ಒಬ್ನೇನಾ? ಮಗು ಹುಟ್ಟಿದ್ಮೇಲೆ ಚೆನ್ನಾಗಾಗಿದ್ದಾರ ಅವರು?
ಏನಿಲ್ಲ ಮೇಡಮ್, ಹಾಗೆ ಇದ್ದಾರೆ.
ಗುರುದಶಲ್ಲಿ ಮಗು ಹುಟ್ಟಿರ್ತಾನೆ ಹನ್ನೆರಡರಿಂದ ಎರಡ್ ಸಾವಿರದ ಹದಿಮೂರು.
ಹಾಂ.
ಚೆನ್ನಾಗಾಗಿರ್ಬೇಕಲ್ಲ, ಗುರು ಶುಕ್ರ ಒಟ್ಟಿಗೆ ಇದ್ದಾರೆ.
ಏನಿಲ್ಲ ಮೇಡಮ್, ಅದೇ ಥರ ಇದ್ದಾರೆ.
ಹ್ಮ್ ಹ್ಮ್ ಇಲ್ಲ, ಮಗು ಜಾತಕ ಚೆನ್ನಾಗಿದೆ. ಮಗು ಜಾತಕ ಇಂದ ಅಪ್ಪನ್ ಚೆನ್ನಾಗಿದೆ ಅಂತ ಹೇಳುತ್ತೆ.
ಹಾಂ ಹಾಂ.
ತಂದೆಗೆ ಬೆನಿಫಿಟ್ ಇದೆ, ಯಾಕಂದ್ರೆ ತಂದೆ ಸ್ಥಾನ ತುಂಬಾ ಚೆನ್ನಾಗಿದೆ.
ಹೌದು.
ಹಂಗಾಗಿ ಆ ಸ್ವಂತ ಮನೆ ಇದೆಯಾ ಮಗುಗೆ?
ಹ್ಞೂ.
ನೋಡಿ, ಕುಜ ಮತ್ತೆ ಶನಿ ಒಟ್ಟಿಗೆ ಇದ್ದಾರೆ. ಮಗುಗೆ ಸ್ವಂತ ಮನೆ, ಸ್ವಂತ ಆಸ್ತಿ ಇದನ್ನೆಲ್ಲ ಮಾಡ್ಕೊಳ್ಳೋ ಅಂತ ಯೋಗ ಜಾಸ್ತಿ ಇರುತ್ತೆ.
ಸ್ವಂತ ಅವ್ರದ್ದಿಲ್ಲ ಮೇಡಮ್, ನಮ್ಮ ದ- ತಾಯಿ ಮನೆಯಲ್ಲೇ ಇದ್ದಾರೆ ಅವರು.
ಹಾ ಹಾ ನೋಡಿ, ಹದಿಮೂರರಿಂದ ಏನಾದರೂ ವೆಹಿಕಲ್ ಗೀಕಲ್ ತಗೊಂಡಿದ್ದಾರೆ ಇವರು? ಗಾಡಿ ತಗೊಂಡಿದ್ದಾರಾ?
ಇಲ್ಲ ಮೇಡಮ್, ತಗೊಂಡಿಲ್ಲ.
ಟೂ ವೀಲರು ಫೋರ್ ವೀಲರು ಏನು ತಗೊಂಡಿಲ್ವಾ ಅವರು?
ಇಲ್ಲ ಇಲ್ಲ.
ಗಾಡಿ ತಗೊಳ್ತಾರೆ, ಯಾಕಂದ್ರೆ ಹದಿಮೂರಿಂದ ಟೈಮ್ ಚೆನ್ನಾಗಿದೆ, ಪರವಾಗಿಲ್ಲ ಮಗುಗೆ.
ಹಾಂ ಹಾಂ
ಆದರೆ ಓದೋದ್ರಲ್ಲಿ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಮಗು ಕೆರಿಯರ್ ಚೆನ್ನಾಗಿದೆ, ಮಗು ಆಸ್ತಿ ಮನೆ ಎಲ್ಲ ಮಾಡ್ಕೊಳ್ಳುತ್ತೆ, ಮತ್ತೆ ಬಿಸ್ನೆಸ್ ಮಾಡುತ್ತೆ, ಏನಾದರೂ ಸ್ವಂತ ಬಿಸ್ ಸ್ವಂತ ಏನಾದರೂ ಮಾಡುತ್ತೆ ಮಗು.
ಹಾಂ. ಅವ್ನು ಮುಂದೆ ಏನು ಓದ್ಬೋದು ಮೇಡಮ್?
ಇವಾಗ ಓದ್ತಾ ಇಲ್ಲ ಚೆನ್ನಾಗಿ ಅಂತ ಹೇಳಿದ್ರೆ ಮುಂದೆ ಏನು ಓದ್ಬೋದು ಅಂತೀರಾ?
ಇಲ್ಲ ಮೇಡಮ್, ಎಜು ಓದ್ತಾನೆ, ಶ್ರಮ ಹಾಕಲ್ಲ ಅಷ್ಟೇ ಅವನು.
ಹ್ಮ್ ಹ್ಮ್ ಇಲ್ಲ, ಮಗುಗೆ ಮುಂದೆ ಅಂದ್ರೆ ನೋಡಿ, ಬುಧ ಬುಧ ದಶೆ ಬರುತ್ತೆ ಮುಂದಕ್ಕೆ ಎರಡ್ ಸಾವಿರದ ಮೂವತ್ತೆರಡರಿಂದ ನಲವತ್ತೊಂಬತ್ತು.
ಹಾಂ
ಸೊ ಮಗು ಲಾಯರ್ ಆಗ್ಬೋದು, ಬ್ಯಾಂಕಿಂಗ್ ಬ್ಯಾಂಕ್ ಅಕೌಂಟೆಂಟ್ ಆಗ್ಬೋದು, ಅಥವಾ ಬೇರೆ ಏನ್ ಕೆಲಸ ಸ್ವಂತ ಬಿಸ್ನೆಸ್ ಅಂತ ಬಂದಾಗ ಒಂದು ಸ್ಕೂಲ್ ನಡೆಸ್ಬೋದು, ಅಥವಾ ಬಟ್ಟೆ ಅಂಗಡಿ, ಬಟ್ಟೆ ಶಾಪು, ಬೊಟಿಕ್ಸು ಇದನ್ನೆಲ್ಲನೂ ನಡೆಸ್ಬೋದು.
ಹಾಂ
ಇದ್ರೆಲ್ಲರ ಇದೆಲ್ಲ ಯೋಗ ಮಗುಗಿದೆ.
ಹಾಂ
ಹಾ, ಅದನ್ನ ಸ್ವಂತ ಮಾಡ್ಬೋದು. ಓದ್ಬಹುದು ಅಂತ ಅಂದ್ರೆ ಓದಿಸ್ಲೇಬೇಕು ಅಂದ್ರೆ ಚಾರ್ಟರ್ಡ್ ಅಕೌಂಟ್ ಗೊತ್ತಲ್ಲ, ಸಿ ಎ ಮಾಡಿಸ್ಬೋದು, ಲಾಯರ್ನ ಮಾಡಿಸ್ಬೋದು.
ಹಾಂ.
ಅದು ಕೂಡ ತುಂಬ ಚೆನ್ನಾಗಿದೆ ಮಗು ಜಾತಕದಲ್ಲಿ.
ಹ್ಞೂ.
ಹಾಗಾಗಿ ಇವಾಗ ಸದ್ಯಕ್ಕೆ ನಮ್ಮಲ್ಲಿ ನಮ್ಮ ನಂಬರ್ ಕಾಣಿಸ್ತಿದೆ ಅಲ್ಲ ಸ್ಕ್ರೀನ್ ಮೇಲೆ, ನಮ್ಮಲ್ಲಿ ಎಜುಕೇಷನ್ಗೆ ಅಂತ ಒಂದು ಸ್ಟೋನ್ ಕೊಡ್ತೀವಿ, ಒಂದು ಬ್ರೇಸ್ಲೆಟ್ ಕೊಡ್ತೀವಿ ಅಮ್ಮ.
ಹೌದು.
ಅದನ್ನ ಮನೆಗೆ ಇಟ್ಕೊಳಕ್ ಹೇಳಿ.
ಹಾಂ.
ಮಗುಗೆ ಆಸ್ತಿ ಮಾತ್ರ ತುಂಬ ಚೆನ್ನಾಗಿ ಸೇರುತ್ತೆ. ಪಿತ್ರಾರ್ಜಿತ ಆಸ್ತಿ ಇಲ್ಲ ಅಂದ್ರೂ ತನಗ್ ತಾನು ಚೆನ್ನಾಗಿ ಜಾಗ ಮಾಡ್ಕೊಳ್ತಾನೆ, ಆಸ್ತಿ ಮಾಡ್ಕೊತಾನೆ ಫ್ಯೂಚರಲ್ಲಿ.
ಹ್ಞೂ.
ಯಾಕಂದ್ರೆ ಅವನಿಗೆ ಕ್ರೇಜು ಜಾಸ್ತಿ ಇರುತ್ತೆ.
ಹ್ಞೂ
ಜಾಗ ತಗೋಬೇಕು, ಆಸ್ತಿ ಮಾಡಬೇಕು, ಎಲ್ಲೋ ತೋಟ ತಗೋಬೇಕು ಅನ್ನೋ ಕ್ರೇಜು ಅತಿ ಹೆಚ್ಚಿರುತ್ತೆ. ಸೊ ಅದೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಅದರಲ್ಲೂ ಎರಡು ಸಾವಿರದ ಐವತ್ತಾರಿಂದ ಎಪ್ಪತ್ತಾರು ಮಗುಗೆ ತುಂಬ ಟಾಪ್ ದಶ, ಟಾಪ್ ಟೈಮು, ತುಂಬ ಚೆನ್ನಾಗಿರ್ತಾನೆ.
ಹ್ಞೂ
ಓಕೆ ಅಮ್ಮ, ಓಕೆ ಅಮ್ಮ, ಧನ್ಯವಾದ.
ಸರಿ ಮೇಡಮ್, thank you.
ಹ್ಞೂ
ವೀಕ್ಷಕರೇ, ನಿಮ್ಮೆಲ್ಲ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಅಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಎಂಟು ಒಂದು ಒಂಬತ್ತು ಏಳು ಆರು ಏಳು ಆರು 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 ಈ ಸಂಖ್ಯೆಗೆ ಕರೆ ಮಾಡಿ ನಿಮ್ಮೆಲ್ಲ ಕಷ್ಟಗಳಿಗೆ ಪರಿಹಾರ ಪಡ್ಕೊಳ್ಳಿ. ಮ್ಯಾಮ್, ಇನ್ನು ಇವತ್ತು ಇಪ್ಪತ್ತೈದನೇ ತಾರೀಕು, ಈ ದಿನ ಹನ್ನೆರಡು ರಾಶಿಗಳ ಫಲಾನುಫಲ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲನಾಗಿ ಮೇಷರಾಶಿ. ಈ ರಾಶಿಗೆ ಇವತ್ತಿನ ದಿನ ಯಾವ ರೀತಿ ಇದೆ?
ಹನ್ನೆರಡು ರಾಶಿಗಳ ಫಲಾನುಫಲ ಹೇಳ್ತೀನಿ. ಅದೇ ರೀತಿ ನೋಡಿ, ನಾನು ಈ ತಿಂಗಳು ತುಂಬ ಡೇಂಜರಸ್ ಅಂತ ಹೇಳಿದೆ.
ಹ್ಮ್
ಅಂದರೆ ಎರಡನೇ ತಿಂಗಳು ತುಂಬ ಡೇಂಜರು. ಈ ತಿಂಗಳಲ್ಲಿ ಏನು ಬೇಕಾದರೂ ಆಗ್ಬೋದು, ಏನಾದರೂ ಕಷ್ಟ ನಷ್ಟಗಳು ಬರ್ಬೋದು, ಯಾರನ್ನಾದ್ರೂ ನಾವು ಕಳ್ಕೊಳ್ಬೋದು ಅಂತ ನಮ್ಮ ಒಂದು ಹಿರಿಯ ನಟರಾದಂತಹ they Dharmender ಅವ್ರನ್ನ ನಾವು ಕಳ್ಕೊಂಡಿರ್ತೀವಿ.
Dharmendra.
ಸೊ ಅದು ಕೂಡ ಬಿಗ್ ನ್ಯೂಸ್ ಆಗಿದೆ. ನಾನು ಹೇಳ್ದೆ ಅಲ್ವಾ, ಏನಾದರೂ ಒಂದು ಕಳ್ಕೊಳ್ಳೋದು, ಕಹಿ ಘಟನೆಗಳು. ಅವರು ಅಷ್ಟೇ, ಅವರು ಪಾಪ ಏನೋ ಅನಾರೋಗ್ಯದಿಂದ ಬಳಲ್ತಾ ಇದ್ರು, ಅವರು ಡೆತ್ ಆಗಿದ್ದಾರೆ. ಸೊ ಅವರ ಡೆತ್ ಡೆತ್ ಆಗಿರೋ ಡೇಟ್ ಬಂದು ನಿನ್ನೆ ಟ್ವೆಂಟಿ ಫೋರ್ ಆಗಿರುತ್ತೆ.
Twenty four.
So ಈ ಈ ವಾರದಲ್ಲಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಡೇಟ್ಗಳಲ್ಲೆಲ್ಲ ತುಂಬ ನಷ್ಟವನ್ನು ಅನುಭವಿಸ್ತೀವಿ. ಏನಾದರೂ ಕೂಡ ಆಗ್ಬೋದು. ಅದರಲ್ಲೂ ಇಪ್ಪತ್ತೊಂಬತ್ತು ಅನ್ನೋದು ತುಂಬ ಡೇಂಜರಸ್ ಆಗಿರುತ್ತೆ. ಆ ಡೇಟಲ್ಲಿ ಕೂಡ ಏನು ಬೇಕಾದರೂ ಆಗ್ಬೋದು. ತುಂಬ ಜನ ಹುಷಾರಾಗಿರ್ಬೇಕಾಗತ್ತೆ ನೋಡಿ. ಅದೇ ರೀತಿ ಹನ್ನೆರಡು ರಾಶಿಗಳ ಫಲಾನುಫಲ ಅಂತ ಬಂದಾಗ ಇವಾಗ ನಮ್ಮ ಪ್ರೆಸೆಂಟು ನಮಗೆ, ಯಾಕಂದರೆ ಇವತ್ತಿನ ರಾಶಿ ಬಂದು ದನ್ ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ. ಎರಡೂವರೆ ದಿನ ಇದೇ ಇದೇ ನಕ್ಷತ್ರ, ಇದೇ ರಾಶಿ ಇರುತ್ತೆ ಅಂತೇಳಿದ್ರೆ ನಕ್ಷತ್ರ ಮಾತ್ರ ಚೇಂಜ್ ಆಗಿರುತ್ತೆ. ಅದು ಸೂರ್ಯನ ಒಂದು ನಕ್ಷತ್ರ ಆಗಿರುತ್ತೆ. ಸೊ ಮೇಷರಾಶಿಯವರಿಗೆ ಓಕೆ ಅಂತ ಹೇಳ್ಬೋದು. ಯಾಕಂದರೆ ಸಪ್ತಮದಲ್ಲಿ ಬುಧ ಬುಧ ಮತ್ತೆ ಚೇಂಜ್ ಆಗಿದ್ದಾರೆ. ಏಳನೇ ಮನೆಯಲ್ಲಿ ಬುಧ ಶುಕ್ರ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರಿಂದ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳುತ್ತೆ. ಮತ್ತು ಮನೇಲಿ ಯಾರಾದರೂ ನಿಮಗೆ ಸಹಾಯ ಹಸ್ತವನ್ನು ತೋರಿಸ್ತಾರೆ. ಆದರೆ ಎಂಟನೇ ಮನೇಲಿ ಶನಿ ಇರೋದು, ಹಾ ಹನ್ನೆರಡನೇ ಮನೇಲಿ ಶನಿ ಇರೋದು ತುಂಬ ಯಾವುದಾದ್ರೂ ಒಂದು ಅಪಘಾತ ಆಗ್ಬೋದು, ಅಥವಾ ತುಂಬ ಏನಾದರೂ ಮನಸ್ಸಿಗೆ ತುಂಬ ಅಭಾವ ಆಗುವಂಥದ್ದು, ಇಲ್ಲ ಯಾರಾದರೂ ಹರ್ಟ್ ಮಾಡಿರೋದಾಗಿರ್ಬೋದು, ಇದೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಮೇಷರಾಶಿಯವರಿಗೆ ತುಂಬ ಕೇರ್ಫುಲ್ ಆಗಿರ್ಬೇಕಾಗುತ್ತೆ.
Yes ma'am, ನಾವು ಮತ್ತೆ ರಾಶಿಗಳ ಬಗ್ಗೆ ನೋಡ್ತಾ ಹೋಗೋಣ.
ಮತ್ತು
ಇವಾಗ ಒಂದು ಕರೆ ಇದೆ, ತಗೊಳ್ಳೋಣ.
ಓಕೆ
ಹಲೋ ಹಲೋ,
ಹಲೋ,
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಮಸ್ತೆ ಮೇಡಮ್, ಬೆಂಗಳೂರಿಂದ ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ಮಗ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಅವ್ರ ಹೆಸರು,
ಸಾತ್ವಿಕ್ ಅಂತ.
ಅವ್ರು ಹುಟ್ಟಿರುವಂಥ ದಿನಾಂಕ ಮತ್ತೆ ಸಮಯ ಹೇಳಿ.
Madam, February nineteen two thousand eighteen.
February nineteen two thousand eighteen.
Eighteen ma'am.
Okay, ಅವ್ರು ಹುಟ್ಟಿರುವಂಥ ಸಮ
ಬೆಳಿಗ್ಗೆ ಎಂಟು ಹದಿನೈದು ಮ್ಯಾಮ್.
ಎಂಟು ಹದಿನೈದು ಬೆಳಗ್ಗೆ. ಓಕೆ, ಮೇಡಮ್ ಅವರಿದ್ದಾರೆ, ಮಾತಾಡಿ.
ಹಾಂ, ಓಕೆ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಪ್ರಶ್ನೆ?
ನಮ್ಮ ಮಗನ ಬಗ್ಗೆ ಕೇಳಬೇಕಾಯ್ತು ಮ್ಯಾಮ್.
ಅದೇ ನಿಮ್ಮ ಮಗನ ಬಗ್ಗೆ ಏನ್ ಪ್ರಶ್ನೆ? ಪ್ರಶ್ನೆ ಕೇಳಿ.
ಮ್ಯಾಮ್ ಸ್ವಲ್ಪ ಆರೋಗ್ಯ ಬಗ್ಗೆ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಮುಂದೆ ಹೇಗಿದೆ ಅಂತ.
ವಿದ್ಯಾಭ್ಯಾಸ ನೋಡಿ, ಎರಡ್ ಸಾವಿರದ ಇಪ್ಪತ್ತೆರಡು ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಶನಿ ದಶ, ಎರಡು ಸಾವಿರದ ಇಪ್ಪತ್ತ ಎರಡರಿಂದ two Thousand twenty two ಇಂದ ಟೂ ತೌಸಂಡ್ ತರ್ಟಿ ನೈನ್ವರೆಗೂ ಬುಧ ದಶೆ ನಡೀತಿದೆ.
ಹಾಂ. okay.
ನಿಮ್ಮ ಮಗನ ಲಗ್ನ ಬಂದು ಮೀನ ಲಗ್ನ ಬರುತ್ತೆ.
ಓಕೆ.
ಸೊ ಹಾಗಾಗಿ ಅವನ ರಾಶಿಗೆ ಅವನ ಲಗ್ನಕ್ಕೆ ಇವಾಗ ಬುಧ ದಶೆ ಇವಾಗ ನಡೀತಾ ಇರೋ ಟೈಮ್ ಏನಂತ ಚೆನ್ನಾಗಿಲ್ಲ ಮೇಡಮ್.
ಹಾಂ.
ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಟೈಮ್ ಚೆನ್ನಾಗಿಲ್ಲ. ಏನ್ ಮಾಡ್ತಿದ್ದಾರೆ ಅವರು?
ಅವ್ನು ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ ಮ್ಯಾಮ್.
ಇನ್ನ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದೋದ್ರಲ್ಲಿ ಡಲ್ಲಿದಾರ ಇವಾಗ, ಚೂಟಿಯಾಗಿದ್ದಾರ?
ಹಾಂ, ಓದ್ರೆ ಸ್ವಲ್ಪ ಇದ್ದಾರೆ, ಬಟ್ ಓದಲ್ಲ ಮ್ಯಾಮ್, ಓದಲ್ಲ ಮತ್ತು ಸ್ವಲ್ಪ ಹಠ ತುಂಬ ಜಾಸ್ತಿ, ಓದಲ್ಲ.
ಹ್ಮ್ ನೋಡಿ, ಅವ್ರ ಜಾತಕದಲ್ಲಿ ಸೂರ್ಯ, ಬುಧ, ಶುಕ್ರ ಮೂರು ಜನ ಕೆಟ್ಟಿದ್ದಾರೆ. ಒಳ್ಳೊಳ್ಳೆ ಗ್ರಹಗಳೇ ಕೆಟ್ಟಿದ್ದಾರೆ ಅವ್ರಿಗೆ. ಮತ್ತೆ ನಿಮ್ಮ ಮನೇಲಿ ಯಾರಾದ್ರೂ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗ ಇದೆಯಾ?
ನಮ್ಮ ಮಾವನಿಗಿತ್ತು, ರಿಟೈರ್ಡ್ ಆಗಿದ್ದಾರೆ ಮ್ಯಾಮ್.
ರಿಟೈರ್ಡ್ ಆಗಿದ್ದಾರೆ.
ಹಾಂ.
ಅದನ್ನು ಹೇಳುತ್ತೆ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಸರ್ಕಾರಿ ಉದ್ಯೋಗ ಇರಬೇಕು ಅಂತ. ನೋಡಿ, ಇನ್ನ ಶನಿ ದಶೆ ಎರಡ್ ಸಾವಿರದ ಇಪ್ಪತ್ತೆರಡು ಹದಿನೆಂಟರಿಂದ ಇಪ್ಪತ್ತೆರಡು ಹೇಗಿತ್ತು ಮೇಡಮ್ ಶನಿ ದಶೆಲಿ?
ಹಾಂ. ಓಕೆ ಓಕೆ ಮ್ಯಾಮ್.
ಏನಾದರೂ ತಗೊಂಡಿದ್ರಾ ನೀವು? ಮನೆ ಮಠ, ಗಾಡಿ, ವೆಹಿಕಲ್ ಏನಾದರೂ ತಗೊಂಡಿದ್ರಾ?
ಹಾಂ ಹಾಂ, ಮನೆ ತೊಗೊಂಡಿದ್ದೇವೆ ಮ್ಯಾಮ್.
ಹಾಂ, ಮನೆ ಮಾಡ್ಕೊಂಡಿದ್ದೀರಾ?
ಮಾಡ್ಕೊಂಡಿದ್ದೇವೆ.
ನೋಡಿ, ಇವನ್ನ ಜಾತಕಕ್ಕೆ ತುಂಬ ಚೆನ್ನಾಗಿರೋದು ಅಂತಂದರೆ ಲಗ್ನ, ಲಗ್ನದಲ್ಲಿ ಚಂದ್ರ ಇದ್ದಾರೆ. ಚಂದ್ರ ಇದ್ದಾಗ ಇವನು ಬೇರೆ ಕಡೆ ಎಲ್ಲ ಹೋಗಿ ಬರ್ತಾನೆ, ಬೇರೆ ಊರು ಬೇರೆ ಕಡೆ ಎಲ್ಲ ಸ್ಟಡೀಸ್ಗೆ ಹೋಗ್ಬೋದು. ನಿಮ್ಮ ಜೊತೆಯಿಂದ ಒಂದು ಹಾಸ್ಟೆಲಲ್ಲಿ ಆಗಿರ್ಬೋದು ಅಥವಾ ಬೇರೆ ಊರಲ್ಲಿ, ಬೇರೆ ದೇಶದಲ್ಲಿ, ಬೇರೆ ರಾಜ್ಯದಲ್ಲಿ ಓದೋ ಅಂಥ ಸಂಭವ ಜಾಸ್ತಿ ಇರುತ್ತೆ ಇವನಿಗೆ.
ಓಕೆ.
ಮತ್ತು ಹೆಲ್ತ್ ಅಂತ ಬಂದಾಗ ಹೆಲ್ತ್ ಏನು ಪರವಾಗಿಲ್ಲ ಮೇಡಮ್. ಆದರೆ ಎಲ್ಲೋ ಒಂದು ಕಡೆ ನೋಡಿ, ಇವಾಗ ಇವಾಗ ನಡೀತಾ ಇರೋ ದಶೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂಬತ್ತು ಎಲ್ಲನ ಬಿದ್ದು ಪೆಟ್ಟು ಮಾಡ್ಕೊಳ್ಬೋದು. ಅದನ್ನು ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಬೇಕಾಗುತ್ತೆ.
Okay ma'am.
ಅಂದರೆ ಅಂತಿಂತ ಪೆಟ್ಟಲ್ಲ, ತುಂಬ ಜೋರಾಗೆ ಪೆಟ್ಟು ಮಾಡ್ಕೋತಾನೆ ಅಂತ ಹೇಳುತ್ತೆ ಅವನ ಜಾತಕದಲ್ಲಿ.
Okay ma'am.
ಹ್ಮ್ ಹಂಗಾಗಿ
ಮೇಡಮ್ ಚೆನ್ನಾಗಿದೆ ಅಲ್ವಾ ವಿದ್ಯಾಭ್ಯಾಸ? ಮುಂದೆ ಚೆನ್ನಾಗಿ ಓದಿ ಸ್ವಲ್ಪ ನೌಕರಿ ಏನಾದ್ರು ಮಾಡ್ತಾರಾ ಅಂತ.
ವಿದ್ಯಾಭ್ಯಾಸ ಇವಾಗ ಸ್ವಲ್ಪ ಡಲ್ ಆಗ್ತಾನೆ ಮೇಡಮ್. ಯಾಕಂದ್ರೆ ದಶ ಟೈಮ್ ಚೆನ್ನಾಗಿಲ್ಲ ಮೇಡಮ್. ಹನ್ನೆರಡನೇ ಮನೆ ದಶ ನಡೀತಿದೆ ಇಪ್ಪತ್ತೆರಡರಿಂದ ಮೂವತ್ತೊಂಬತ್ತು. ಹಂಗಾಗಿ ವಿದ್ಯೆ ವಿದ್ಯೆ ಬೇಕು ಅಂತಂದ್ರೆ ಸ್ವಲ್ಪ ಅತಿ ಹೆಚ್ಚು ನೀವು ಒಂಚೂರು ಪ್ರೇಯರ್ ಮಾಡಬೇಕು. ಹಯಗ್ರೀವ ಮಂತ್ರ, ಹಯಗ್ರೀವ ಟೆಂಪಲ್ಲು ಆಯ್ತಾ. ಅರಳಿ ಮರ, ಅರಳಿ ಎಲೆನ ತಂದು ಇವನು ಓದ್ತಾನಲ್ಲ, ಇವನು ಓದೋ ಜಾಗದಲ್ಲಿ ಅರಳಿ ಎಲೆನ ತಗೊಂಬಂದಿಡಿ. ಮತ್ತೆ ಬೆಂಗಳೂರೇನಾ ನೀವು?
ಓಕೆ ಮ್ಯಾಮ್. ಹಾಂ, ಬೆಂಗಳೂರು ಮ್ಯಾಮ್.
ಆ, ಮತ್ತೆ ನಮ್ಮಲ್ಲಿ ಒಂದು ಎಜುಕೇಶನ್ ಸ್ಟೋನು ಬ್ರೇಸ್ಲೆಟ್ ಸಿಕ್ಕುತ್ತೆ, ಅದನ್ನ ತಂದು ಅವ್ನ ಟೇಬಲ್ ಮೇಲೆ ಇಡಿ ಅಥವಾ ಅವ್ನ ಕೈಗೆ ಹಾಕಿ. ಅವ್ನು ಇನ್ನ ಚಿಕ್ಕವನು, ಅವ್ನಿಗಾಗೋದಿಲ್ಲ. ಅದು ಒಂದು ಸ್ಮಾಲ್ ಕಾಯಿನ್ ಬರುತ್ತೆ, ಅದನ್ನ ಬೇಕಂದ್ರೆ ಅವ್ರ ಬ್ಯಾಗಲ್ಲಾದ್ರೂ ಇಡ್ಬೋದು ಅಥವಾ ಅವ್ರ ಟೇಬಲ್ ಮೇಲಾದ್ರೂ ಇಡ್ಬೋದು. ನಮ್ಮ ಸಂಸ್ಥೆ ಕರೆ ಮಾಡಿ ನೀವು ಆನ್ಲೈನ್ ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳಿ. ಇಲ್ಲ ಅಂದ್ರೆ ಓದಲ್ಲ.
Okay
ಹನ್ನೆರಡನೇ ಮನೆ ದಶದಲ್ಲಿ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ಓದಲ್ಲ. ಹಾಗಾಗಿ ಇದನ್ನೆಲ್ಲ ನೀವು ಮಾಡ್ಬೇಕಾಗತ್ತೆ. ಶತ ಪ್ರಯತ್ನ ಮಾಡಿದ್ರೆ ಓದ್ತಾನೆ, ಇಲ್ಲಾಂದ್ರೆ ಹಾಸ್ಟೆಲ್ಗೆ ಸೇರಿಸ್ಬಿಡ್ತೀರ ನೀವು ಬೇಜಾರಾಗಿ.
okay madam. ಸರಿ ಮೇಡಮ್.
ಸಾರಿ ಮ್ಯಾಮ್, ಗೊತ್ತಾಗಲಿಲ್ಲ.
ಹಾಸ್ಟೆಲ್ಗೆ ಸೇರಿಸ್ತೀರಾ ನೀವು ಅವನು ಓದಿಲ್ಲ ಅಂದರೆ? ಅಂದರೆ ದೂರ
ಅಂದರೆ ಮನೇಲಿ ತೋರ್ಸಂದ್ರೆ ಹೇಗೆ ಹಾಸ್ಟೆಲ್ ಹಾಕ್ಬೇಕು? ಹೌದು, ಚೆನ್ನಾಗಿ ಓದ್ತಾನೆ ಅಂದರೆ ಹಾಸ್ಟೆಲ್ ಹಾಕ್ತೀವಿ ಮ್ಯಾಮ್.
ಹಾಸ್ಟೆಲ್ ಹಾಕಿದ್ರೆ ಚೆನ್ನಾಗಿ ಓದ್ತಾನೆ ಅಲ್ಲ, ನಿಮ್ಮಿಂದ ದೂರ ಆಗ್ತಾನೆ. ಇವಾಗ ಚೆನ್ನಾಗಿ ಓದಿಲ್ಲ ಅಂದರೆ ಎಜುಕೇಶನ್ ಮುಖ್ಯ. ಮಕ್ಳನ್ನ ತಗೊಂಡೋಗಿ ಹಾಸ್ಟೆಲಲ್ಲಿ ಹಾಕ್ತೀರಾ. ಚೆನ್ನಾಗಿರೋ ಮಕ್ಕಳನ್ನ, ಚೆನ್ನಾಗಿ ಓದೋ ಮಕ್ಕಳನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿ ಆಗ್ತಾರೆ. ಆದರೆ ಓದೋ ಮಕ್ಕಳನ್ನ ಯಾರು ಸೇರಿಸಲ್ಲ, ಟೈಮ್ ಬೀಯಿಂಗ್ ಅಷ್ಟೇನೆ. ಹಾಗಾಗಿ ಆ ಒಂದು ಎಜುಕೇಶನ್ ಸ್ಟೋನ್ ಯೂಸ್ ಮಾಡಿ ಮೇಡಮ್, ಓದ್ತಾನೆ. ಅದು ಮೆಮೊರಿ ಪವರ್ ತುಂಬ ಚೆನ್ನಾಗಿರುತ್ತೆ ಅದರಲ್ಲಿ.
ಓಕೆ ಓಕೆ ಸರಿ
ಅದನ್ನು ಇಟ್ಟಾಗ ಅದರ ವೈಬ್ರೇಷನ್ ಏನಾಗುತ್ತೆ, ಮಕ್ಕಳಿಗೆ ನೆನಪಿನ ಶಕ್ತಿ ಅತಿ ಹೆಚ್ಚು ಬರ್ತಾ ಹೋಗುತ್ತೆ.
ಸರಿ ಮ್ಯಾಮ್.
ಓಕೆ ಮೇಡಮ್, ಧನ್ಯವಾದ.
ವೀಕ್ಷಕರೇ, ನಿಮ್ಮೆಲ್ಲಾ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಅಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಎಂಟು ಒಂದು ಒಂಬತ್ತು ಏಳು ಆರು ಏಳು ಆರು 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 ಈ ಸಂಖ್ಯೆಗೆ ಕರೆ ಮಾಡಿ ಈಗಲೇ ನಿಮ್ಮೆಲ್ಲಾ ಕಷ್ಟಗಳಿಗೆ ಪರಿಹಾರ ಪಡ್ಕೊಳ್ಳಿ. ಎಸ್ ಮ್ಯಾಮ್, ನಾವು ಹನ್ನೆರಡು ರಾಶಿಗಳ ಬಗ್ಗೆ ನೋಡ್ತಾ ಇದ್ವಿ. ಇವಾಗ ಮುಂದಿನ ರಾಶಿ ವೃಷಭ ರಾಶಿ. ಈ ರಾಶಿಯವ್ರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ?
ನೋಡಿ, ವೃಷಭ ರಾಶಿ ಅಂತ ಬಂದಾಗ ಮುಖ್ಯವಾಗಿ ಏನಪ್ಪ ಅಂತಂದರೆ ಇವತ್ತಿನ ರಾಶಿ ಇವತ್ತಿನ ರಾಶಿ ಹೇಳಬೇಕು ಅಂದರೆ ಮೇಯ್ನ್ ಇವತ್ತು ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ. ಅದರಲ್ಲೂ ಮೇಷರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿದೆ. ಮೇಷರಾಶಿಯವರು ಎರಡೂವರೆ ದಿನ ಆಗಿರ್ಬೋದು, ತಿಂಗಳಾಗಿರ್ಬೋದು, ತುಂಬ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದರೆ ನೋಡಿ, ನಿಮ್ಮ ರಾಶಿಯಾಧಿಪತಿ ಕುಜ ನಿಮಗೆ ಎಂಟನೇ ಮನೇಲಿ ಇರ್ತಾನೆ. ಎಲ್ಲೋ ಒಂದು ಕಡೆ ಆಪ್ರೇಷನ್ ಆಗೋದು, ಬೀಳೋದು, ಗಾಯಗಳು ಮಾಡ್ಕೊಳ್ಳೋದು, ಈ ಥರ ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗೋದು, ಎಲ್ಲನ ಒಂದು ಕಡೆ ಬಿದ್ದು ಮೂಳೆಗೆ ಸಂಬಂಧಪಟ್ಟಂತಹ ಏಟು ಗಾಯಗಳನ್ನ ಮಾಡ್ಕೊಳ್ಳೋದು, ಇದೆಲ್ಲ ಜಾಸ್ತಿ ಮೇಷರಾಶಿಯವ್ರಿಗಾಗಿರುತ್ತೆ. ಹಾಗಾಗಿ ಮೇಷರಾಶಿಯವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಮತ್ತು ಮೇಷರಾಶಿಯವರು ಎಲ್ಲಾದರೂ ಹೊರಗಡೆ ಹೋಗುವಂಥ ಚಾನ್ಸಸ್ ಅತಿ ಹೆಚ್ಚು ಬರುತ್ತೆ. ಅಂದರೆ ಊರು ಬಿಟ್ಟು ಬೇರೆ ಊರಿಗಾಗಿರ್ಬೋದು, ಇಲ್ಲ ಟ್ರಿಪ್ ಮಾಡೋದು, ಈ ಥರ ಎಲ್ಲ ಚಾನ್ಸಸ್ ಅತಿ ಹೆಚ್ಚು ಬರ್ತಾ ಇರುತ್ತೆ.